Hi everyone, welcome to my cooking blog. ಇವತ್ತು ಮೈದಾ ಹಿಟ್ಟಿಂದ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಮಾಮೂಲಿ puri ಎಲ್ಲ ಮಾಡ್ಕೋತಾ ಇರ್ತೀವಿ ಅಲ್ವಾ, ಗೋಧಿ ಹಿಟ್ಟು ಮೈದಾ ಹಿಟ್ಟೆಲ್ಲ ಬಳಸ್ಕೊಂಡು. ಇವತ್ತು ಪ್ಯೂರಾಗಿ ಮೈದಾ ಹಿಟ್ಟಿಂದನೇ ಒಂದು ರೆಸಿಪಿನ, ಟೇಸ್ಟಿಯಾಗಿರೋ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗಿತ್ತು. ನಾನಿಲ್ಲಿ ಎರಡು ಬೌಲಷ್ಟು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಬೌಲಷ್ಟು ಮೈದಾ ಹಿಟ್ಟನ್ನು ಒಂದು ಅದೇನು ಕಲಿಸ್ಕೊಳ್ಬೇಕಲ್ವ, ಅದರಿಂದ ಒಂದು ಸ್ವಲ್ಪ ದೊಡ್ಡ ಒಂದು ಪ್ಲೇಟ್ಗೆ ಹಾಕ್ಕೊಬೇಕಾಗುತ್ತೆ. ಅದಕ್ಕೆ ನಾನು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಪೂರ್ತಿಯಾಗಿ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಓಂ ಕಾಳನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಅಜ್ವಾಯಿನ್ ಬರುತ್ತೆ ನೋಡಿ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿರೋದು. ನಂತರ ಒಂದು ಎರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಎಣ್ಣೆಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ, ಅಡಿಗೆ ಸೋಡಾ ಬರುತ್ತೆ ನೋಡಿ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಅಡಿಗೆ ಸೋಡಾವನ್ನು ಕಂಪಲ್ಸರಿ ಸೇರಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಸಾಫ್ಟಾಗಿ ಬರಲ್ಲ, ಇಲ್ಲಾಂದರೆ ಚೀರೋಟಿ ರೀತಿ ಬಂದ್ಬಿಡುತ್ತೆ ಇದು. ಈಗ ಚೀರೋಟಿ ಮಾಡ್ಕೊಳ್ತೀವಿ ನೋಡಿ ಮೈದಾ ಹಿಟ್ಟಲ್ಲಿ, ಆ ರೀತಿ ಬಂದ್ಬಿಡುತ್ತೆ. ಅಡಿಗೆ ಸೋಡಾವನ್ನು ಸೇರಿಸ್ಕೊಂಡಾಗ ನಾವು ಚೀರೋಟಿಗೆ ಅಡಿಗೆ ಸೋಡಾ ಹಾಕಲ್ಲ ನೋಡಿ, ಅದರಿಂದ ರಫಾಗಿ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಇದಕ್ಕೆ ಅಡಿಗೆ ಸೋಡಾನ ಸೇರಿಸ್ಕೊಂಡ್ರೆ ಬನ್ ಬರುತ್ತೆ ನೋಡಿ, ಬ್ರೆಡ್ ಬನ್ನೆಲ್ಲ ಬರುತ್ತೆ, ಸ್ಪಾಂಜಿ ಥರ ಇರುತ್ತೆ ನೋಡಿ, ಆ ರೀತಿಯಾಗಿ ಬರುತ್ತೆ. ಪರ್ಫೆಕ್ಟಾಗಿ ಅದೇ ರೀತಿಯಾಗಿ ಬರುತ್ತೆ ಇದು. ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಸೇಮ್ ಬನ್ ರೀತಿ ಸ್ಪಾಂಜಿ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಟೇಸ್ಟ್ ಸಹ ಫ್ಲೇವರ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಅದೇನು ಕ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ puri ರೀತಿ ನಾನು ಚಿಕ್ಕ puri ರೀತಿ ಅದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಡೀಪ್ ಫ್ರೈ ಮಾಡಬೇಕಾಗಿರೋದ್ರಿಂದ ನಾವು ಎಷ್ಟು ಆಯಿಲ್ ಇಟ್ಕೊಂಡಿರ್ತೀವಿ ಅದ್ರ ಮೇಲೆ ನಾವು ಅದನ್ನು ಹರ್ಕೊಳ್ಬೇಕಾಗುತ್ತೆ. ನಾನು ಮೀಡಿಯಮ್ ಸೈಜ್ ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಹರ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಕೊಂಡ್ರೆ ಸ್ವಲ್ಪ ದೊಡ್ಡ ಸೈಜು ಚಪಾತಿ ಮಾಡ್ಕೋತೀವಿ ನೋಡಿ, ಆ ಸೈಜ್ಗೂ ಸಹ ಹರ್ಕೊಂಡು ಸಹ ಇದನ್ನು ಬೇಯಿಸ್ಕೊಳ್ಬೋದು. ನಾನು ಇದನ್ನು ಮಧ್ಯಾಹ್ನ ಏನದನ್ನು ಕಲಸಿಟ್ಕೊಂಡಿದ್ದೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೋಡಿ ಬೇಯಿಸ್ಕೊಳ್ತಾ ಇರೋದು. ಅದನ್ನು ಬೇಯಿಸಲಿಕ್ಕೆ ಅಂತ ನಾನು ಎಣ್ಣೆ ಸಹ ಇಟ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಕಡಿಮೆ ಎಣ್ಣೆ ಇಟ್ಕೊಂಡಿರೋದ್ರಿಂದ ಚಿಕ್ಕ ಸೈಜಲ್ಲಿ ಹರ್ಕೋತಾ ಇದ್ದೀನಿ ಅದನ್ನು. ಈಗ ಅರಿಲಿಕ್ಕೆ ಅಂತ ಒಂದು ಚಪಾತಿ ಮಣೆಯನ್ನು ತೊಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಡ್ರೈ ಪೌಡರ್ ಸಹ ಸ್ಪ್ರಿಂಕಲ್ ಮಾಡಿಕೊಂಡು ಹರ್ಕೊಬೋದು. ಎಣ್ಣೆನೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಡ್ರೈ ಪೌಡರ್ ಹಾಕ್ಕೊಂಡ್ರೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾವು ತುಂಬ ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ ನೋಡಿ ಅದರಲ್ಲಿ, ಅದರಿಂದ ಇದು ಉಬ್ಬಲಿಲ್ಲ ಅಷ್ಟೇ. ಡ್ರೈ ಪೌಡರ್ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಡ್ರೈ ಆಗಿ ಕಲಿಸ್ಕೊಂಡ್ರೆ ಉಬ್ತಿತ್ತು ಅನಿಸುತ್ತೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿದ್ದೆ, ಒಂದು ಕಟ್ ಫುಲ್ ಹಾಕ್ಬಿಟ್ಟಿದ್ದೆ ನೋಡಿ. ಅದರಿಂದ ಇದು ಸ್ವಲ್ಪ ಸ್ಪಾ ಮಾತ್ರ ಮೇಲೆ ಕ್ರಿಸ್ಪಿಯಾಗಿ ಬಂದಿತ್ತು, ಒಳಗಡೆ ತುಂಬ ಸ್ಪಾಂಜಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು.
ಸೇಮ್ ಬನ್ ಮಾಡಿ ಬನ್ ಬರುತ್ತೆ ನೋಡಿ, ಈಗ ಮಂಗಳೂರು ಬನ್ ತಿಂದಿದ್ರೆ ಗೊತ್ತಿರುತ್ತೆ, ಅದರೊಳಗಡೆ ತುಂಬ ಸ್ಪಾಂಜಿ ಥರ ಇರುತ್ತೆ. ಇಲ್ಲಾಂದರೆ ರೆಗ್ಯುಲರ್ ಬೇಕ್ರಿಯಲ್ಲಿ ಬನ್ನೆಲ್ಲ ಮಾರ್ತಾರೆ ನೋಡಿ, ಸೇಮ್ ಅದೇ ರೀತಿ ಒಳಗಡೆ ಟೆಕ್ಸ್ಚರ್ ಇತ್ತು, ಮೇಲ್ಗಡೆ ಮಾತ್ರ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಆಗಿತ್ತು. ಮತ್ತು ನಾನು ಇದನ್ನು ಮಧ್ಯಾಹ್ನ ಲಂಚಿಗೆ ಮಾಡ್ಕೊಂಡಿದ್ದೆ, ನೈಟ್ ಡಿನ್ನರ್ಗೂ ಸಹ ಮಾಡ್ಕೊಳ್ಬೋದು. ಯಾವುದೇ ಗ್ರೇವಿಯೊಂದಿಗೆ ಸಹ ತುಂಬ ಚೆನ್ನಾಗಾಗುತ್ತೆ. ಈಗ ನಾನ್ ವೆಜ್ ಗ್ರೇವಿಗಳನ್ನ ಮಾಡ್ಕೊಂಡಿರ್ತೀವಿ ನೋಡಿ, ರೆಡ್ ಗ್ರೇವಿ ಇರ್ಬೋದು, ಗ್ರೀನ್ ಚಿಕನ್ ಗ್ರೇವಿ ಇರ್ಬೋದು, ಇಲ್ಲಾಂದರೆ ಮಟನ್ ಗ್ರೇವಿ ಇರ್ಬೋದು, ಇಲ್ಲಾಂದರೆ ಮೊಟ್ಟೆ ಗ್ರೇವಿ ಇರ್ಬೋದು, ಇಲ್ಲಾಂದರೆ ಯಾವುದೇ ರೀತಿಯಾದಂತಹ ವೆಜಿಟೇರಿಯನ್ ಗ್ರೇವಿಗಳು, ಆಲೂಗೆಡ್ಡೆ ಕುರ್ಮ ಇರ್ಬೋದು. ಆಲೂಗೆಡ್ಡೆ ಕುರ್ಮಾಗಿಂತೂ ತುಂಬ ಚೆನ್ನಾಗಾಗುತ್ತೆ ಇದು. ಇಲ್ಲಾಂದರೆ ಬಟಾಣಿದು ಯಾವುದಾದ್ರು ಕುರ್ಮ, ಇಲ್ದವ್ರು ಯಾವುದಾದ್ರೂ ಕಾಳಿಂದು ಕುರ್ಮಗಳು ಮಾಡಿಕೊಂಡ್ರು ಸಹ ಅದಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ. ನಾನು ಇದನ್ನು ಮೊಟ್ಟೆ ಗ್ರೇವಿ ಮಾಡಿಕೊಂಡು ಮೊಟ್ಟೆ ಗ್ರೇವಿಗೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಿ ನೋಡಿ, ಮತ್ತು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದ್ವಲ್ವ, ತುಂಬ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಸ್ಪಾಂಜಿ ರೀತಿ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಸ್ಪಾಂಜಿ ರೀತಿ ಬರುತ್ತೆ ನೋಡಿ, ತುಂಬ ತಿನ್ನುವಾಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಈಗ ಉಬ್ಬಿರುತ್ತಲ್ವ Puri, ಅದಕ್ಕಿಂತ ನಂಗೆ ತುಂಬ ಇಷ್ಟ ಆಯಿತು ಇದು. ತುಂಬ ಒಂದ್ಸರಿ ಟ್ರೈ ಮಾಡಿ ಈ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಮೈದಾ ಹಿಟ್ಟಲ್ಲಿ ಮಾಡಿರೋದು ಅನ್ನೋದನ್ನೇ ಮರೆತು ಬಿಡ್ತೀವಿ ಅದು ತಿನ್ನುವಾಗ, ಅಷ್ಟು ಫ್ಲೇವರ್ ವೈಸ್ ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ. ಈಗ ನಾನು ಅದೇನು ಬೇಯಿಸ್ಕೊಂಡಿದ್ದೆ ಸರ್ವ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ, ಅದರ ಒಳಗಡೆ ತುಂಬ ಸಾಫ್ಟಾಗಿದೆ, ತುಂಬ ಸ್ಪಾಂಜಿ ರೀತಿ ಇದೆ. ಸೇಮ್ ಬನ್ ಬರುತ್ತೆ ನೋಡಿ, ಬ್ರೆಡ್ ಇರುತ್ತೆ ನೋಡಿ, ಆ ಟೈಪಲ್ಲಿದೆ ಒಳಗಡೆ, ಅದು ತುಂಬ ಚೆನ್ನಾಗಾಗಿದೆ. ನಾನು ಇದನ್ನು ಮಧ್ಯಾಹ್ನ ಏನು ಬೇಯಿಸಿದ್ದೆ ಅದನ್ನು ಶೂಟ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಅದೇನು ಹಿಟ್ಟಿತ್ತು ನೋಡಿ, ಅದನ್ನು ಹಾಗೆ ಇಟ್ಬಿಟ್ಟು ಒಂದು ಫೋರ್ ಅವರ್ಸ್ ಆದಮೇಲೆ ಸಂಜೆ ಈವ್ನಿಂಗ್ ಒಂದು ಫೋರ್ ಓ ಕ್ಲಾಕಲ್ಲೂ ಸಹ ಅದನ್ನು ಬೇಯಿಸಿದ್ದೀನಿ. ಅದು ಸೇಮ್ ಇವಾಗ ನೋಡಿ ಮಧ್ಯಾಹ್ನ ಅದು ಯಾವ ರೀತಿ ಬಂದಿದೆ, ನಾನು ಈವ್ನಿಂಗಲ್ಲಿ ಅದು ಏನು ಬೇಯಿಸಿದ್ದೀನಿ ಅದು ಸಹ ಅದೇ ರೀತಿ ಬಂದಿದೆ, ಒಂದು ಸ್ವಲ್ಪನೂ ಚೇಂಜಸ್ ಆಗಿಲ್ಲ. ನೆಂದರೂ ಸಹ ಅದೇ ರೀತಿ ಬರುತ್ತೆ, ನೆನೆದೇ ಇದ್ರೂ ಸಹ ಅದೇ ರೀತಿ ಬರುತ್ತೆ ನೋಡಿ. ಮತ್ತೆ ನಾನು ಇದನ್ನು ಈವ್ನಿಂಗಲ್ಲಿ ಒಂದು ಫೋರ್ ಓ ಕ್ಲಾಕ್ ಆದಮೇಲೆ ಇದನ್ನು ಬೇಯಿಸಿದ್ದೀನಿ. ಇದು ಸಹ ಸೇಮ್ ಅದೇ ರೀತಿ ಬರ್ತಾ ಇದೆ. ಮಧ್ಯಾಹ್ನ ಯಾವ ರೀತಿ ಬೇಯಿಸ್ಕೊಂಡಿದ್ವೋ ಅದೇ ರೀತಿ ಬರ್ತಾ ಇದೆ. ತುಂಬ ಚೆನ್ನಾಗಾಗಿತ್ತು ಮಾತ್ರ. ಮಧ್ಯಾಹ್ನಕ್ಕಿಂತ ಈವ್ನಿಂಗಿಂದ ಇನ್ನೂ ಚೆನ್ನಾಗಾಗಿತ್ತು. ಒಳಗಡೆ ಅಂತೂ ಸ್ಪಾಂಜಿನೆಸ್ ಇನ್ನೂ ಜಾಸ್ತಿ ಬಂದಿತ್ತು, ಸ್ಪಾಂಜಿ ಸ್ಪಾಂಜಿ ಥರ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಮೊಟ್ಟೆ ಗ್ರೇವಿ ಜೊತೆಗಂತೂ ಕಾಂಬಿನೇಷನ್ ತುಂಬ ಚೆನ್ನಾಗಾಗಿತ್ತು. ಯಾರು ವೆಜಿಟೇರಿಯನ್ಸ್ ಇರ್ತಾರೆ ನೋಡಿ, ಅವರು ಸಹ ಯಾವುದೇ ಒಂದು ಆಲೂಗೆಡ್ಡೆ ಕುರ್ಮಾಗಿಂತೂ ತುಂಬ ಚೆನ್ನಾಗಾಗುತ್ತೆ, ಬಟಾಣಿ ಕುರ್ಮಾಗಿಂತೂ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಕಡಲೆಕಾಳಿನ ಗ್ರೇವಿ ಮಾಡ್ಕೊಳ್ತೀವಿ ನೋಡಿ, ಅದಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ. ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಾಗಿತ್ತು, ಅದರಿಂದ ಶೇರ್ ಮಾಡಿದ್ದೀನಿ. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.